ಪರಿಸರವನ್ನು ನಾವು ಈಗಾಗಲೇ ಹದಗೆಡಿಸಿಬಿಟ್ಟೇವೆ. ಗಣೇಶ ಚೌತಿ ಒಳಗೆ ಅತಿ ಒಂದು ಭರ್ಜರಿ ಇರ್ತಕ್ಕಂಥ ಡಿಜೆ ಸೌಂಡ್ ಹಚ್ಚಿ ಒಂದು ಜನರ ಒಂದು ಪ್ರಾಣ ಹರಣಕ್ಕೆ ಕಾರಣ ಆಗಿದ್ದೀವಿ. ಅದು ಶಬ್ದ ಮಾಲಿನ್ಯದೊಳಗೆ ಬರ್ತೈತಿ. ಅದೇ ರೀತಿಯಾಗಿ ನಮ್ಮ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು, ನಮ್ಮ ನಮ್ಮ ಮನೆಯ ಒಂದು ಅಂಗಳವನ್ನು ಸ್ವಚ್ಛ ಮಾಡಿಕೊಳ್ಳದೆ ಹಾಗೆ ಬಿಟ್ಟಿರುವ ಕಾರಣದಿಂದಾಗಿ ವಾಯುಮಾಲಿನ್ಯ ಉಂಟಾಗೈತಿ. ಇದಕ್ಕೆಲ್ಲ ಹೆಚ್ಚಾಗಿ ಅಕಾಲಿಕವಾದಂಥ ಮಳೆ, ಅಕಾಲಿಕವಾದಂಥ ಬೇಸಿಗೆ, ಅಕಾಲಿಕವಾದಂಥ ಬಿಸಿ ಇವೆಲ್ಲ ಸೇರಿಕೊಂಡು ಸಂಪೂರ್ಣ ಪರಿಸರವನ್ನು ಹಾಳು ಮಾಡಿಬಿಟ್ಟೇವಿ. ಅದಕ್ಕೆ ಇದ ಒಂದು ವಿಷಯ ಕುರಿತು ನಮ್ಮ ವಿಶ್ವ ಕಂಪ್ಯೂಟರ್ನವರು, ಆಮೇಲೆ ಅಕ್ಕ ಕದಳಿ ವೇದಿಕೆಯವರು, ನಮ್ಮ ಒಂದು ತಾಲೂಕು ಮಕ್ಕಳ ಸಾಹಿತ್ಯ ವೇದಿಕೆಯವರು ಕೂಡಿಕೊಂಡು ಹಂಗಾರೆ ಜನರೊಳಗೆ ಒಂದು ಪರಿಸರ ಬಗ್ಗೆ ಒಂದು ಅವೇರ್ನೆಸ್ ಮೂಡಿಸೋಣ ಅಂತ ಹೇಳಿ ವಿಚಾರ ಮಾಡಿದಾಗ ನಮ್ಮ ಸಂಗಪ್ಪ ಶೆಟ್ಟರು ನಾವು ಕೂಡ್ಕೊಂಡು ನಮ್ಮ ವಕೀಲರು ಹಂಗಾರೆ ಪರಿಸರ ಕವಿಗೋಷ್ಠಿ ಮಾಡಿಬಿಡ್ರಿ, ಒಂದು ಅನುಕೂಲ ಆಕೈತೆ ಅಂತೆಲ್ಲ ಹೇಳಿದ್ದಕ್ಕೆ ಒಂದು ಪರಿಸರ ಕವಿಗೋಷ್ಠಿ ನಾವು ಮಾಡೀವಿ. ಈ ಒಂದು ಕವಿಗೋಷ್ಠಿ ಒಳಗೆ ಅನೇಕ ಕವಿಗಳು, ಕವಿತ್ರಿಯರು, ಆಮೇಲೆ ಕುಮಾರಿ ಕವಿತ್ರಿಯರು ಇದ್ದಾರೆ. ನಮ್ಮ ಶ್ರೀನಿಧಿ ಸೆಳಗಿನಾಗಿರ್ಬೋದು, ಅದೇ ರೀತಿ ಕಳಸಾಪುರವರಾಗಿರ್ಬೋದು. ಇಂಥ ಒಂದು ಮಕ್ಕಳೊಳಗೆ ಈಗಿನ ನಾವು ಪರಿಸರ ಬಗ್ಗೆ ಕಾಳಜಿ ಬೆಳೆಸಿದ್ರೆ ಮುಂದೆ ಅನುಕೂಲ ಆಕೈತೆ ಅಂತ ಒಂದು ಸದೀಚ್ಛೆ ನಮ್ಮದು.